Hi hello friends, ಎಲ್ಲರಿಗೂ ನಮಸ್ಕಾರ. ದಚ್ಚು ಕಿಚನ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ರುಚಿಕರವಾದ ಹಾಗೂ ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ನುಗ್ಗೆ ಸೊಪ್ಪಿನ ನಾನು ಬಸ್ಸಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ನುಗ್ಗೆ ಸೊಪ್ಪಿನ ಬಸ್ಸಾರು ಅಥವಾ ಉದ್ಕನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ನುಗ್ಗೆ ಸೊಪ್ಪಿನ ಉದ್ಕನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಸೊ ಮೊದಲಿಗೆ ಇಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೆ ನಾನು. ಸೊ ಇದನ್ನು ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿಕೊಂಡು. ನೋಡಿ, ಈ ಥರ ಕ್ಲೀನ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ ದೊಡ್ಡ ಪಾತ್ರೆಗೆ. ಸೊ ಈ ನುಗ್ಗೆ ಸೊಪ್ಪು ಉದ್ಕ ಮಾಡಲಿಕ್ಕೆ ಏನೇನು ಬೇಕಂತ ನೋಡೋಣ. ಒಂದು 3ರಿಂದ 4 ಬೆಳ್ಳುಳ್ಳಿ ಪಾವು ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಇಡೀ ಕೊತ್ತಂಬರಿ ಸೊಪ್ಪು, 8ರಿಂದ 10 ಹಸಿಮೆಣಸಿನ್ಕಾಯಿ, 2 ಈರುಳ್ಳಿ, 1 ಟೊಮೊಟೊ ಬೇಯಿಸಿಟ್ಕೊಂಡಿನಿ, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಉಂಡೆ ಅಷ್ಟು ಹುಣಸೆಹಣ್ಣು, ಹಾಗೆ ಅರ್ಧ ಉಪ್ಪು ಕಾಯಿ ತುರಿ, ಸ್ವಲ್ಪ ಕರಿಬೇವು. ಇಷ್ಟು ನಾನು ಅದಕ್ಕೆ ಖಾರ ರುಬ್ಕೊಳ್ಲಿಕ್ಕೆ, ಬಸ್ಸಾರು ಮಾಡಲಿಕ್ಕೆ, ಉದ್ಕ ಮಾಡಲಿಕ್ಕೆ ನಾನು ಇಷ್ಟು ನಾನು ಮಸಾಲ ರೆಡಿ ಮಾಡೋಕ್ಕೆ ತೊಗೊಂಡಿದ್ದೀನಿ. ಇಷ್ಟು ಬೇಕಾಗುತ್ತೆ ನೋಡಿ. ಇದು ಬಿಟ್ಟರೆ ನಾನು ಮತ್ತೆ ಇದ್ರ ಜೊತೆ ಏನೂ ತೊಗೊಂಡಿಲ್ಲ. ಸೊ ಇದನ್ನು ನಾನಿವಾಗ ರುಬ್ಕೋಬೇಕಲ್ವ, ಸೊ ಇದನ್ನು ನಾನು ರುಬ್ಕೊಂಡು ಬರ್ತೀನಿ. ಅಷ್ಟೊತ್ತಿಗೆ ನುಗ್ಗೆ ಸೊಪ್ಪನ್ನು ಕೂಡ ನಾವು ಬೇಯಿಸೋಕ್ಕೆ ಇಟ್ಕೋಬೇಕಾಗುತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ನುಗ್ಗೆ ಸೊಪ್ಪನ್ನ ಡೈರೆಕ್ಟು ಹಾಗೆ ಪಾತ್ರೆಗೆ ಬೇಯಿಸಲ್ಲ, ನಾನು ಒಂದು ಕುದಿನ ಬೇಯಿಸಿ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಸೋಸ್ಕೊತೀನಿ. ಈ ಕಡೆ ಒಂದು ಪಾತ್ರೆ ಬಿಸಿಗಿಟ್ಟು ಬೇಳೆನೂ ಕೂಡ ಬೇಯಲಿಕ್ಕೆ ಇಟ್ಟಿದ್ದೀನಿ. ಈಗ ಖಾರಕ್ಕೆ ಏನು ಜೋಡಿಸಿದ್ನೋ ಮಿಕ್ಸಿಗೆ ಹಾಕಿಟ್ಟಿದ್ದೀನಿ. ಸೊ ಇದನ್ನು ರುಬ್ಕೊಂಬರ್ತೀನಿ ನಾನಿವಾಗ. ನುಣ್ಣಗೆ ರುಬ್ಕೋಬೇಕು. ಸೊ ನುಣ್ಣಗೆ ರುಬ್ಕೊಂಡಷ್ಟು ನಮಗೆ ಸಾರು ಚೆನ್ನಾಗಿ ಬರುತ್ತೆ. ಇಲ್ಲ ಆದರೆ ಏನಂದರೆ ಸಾರು ಅಷ್ಟೊಂದು ತಿಳಿ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಯಾವುದೇ ನೀವು ಸಾಂಬಾರು ಮಾಡಲಿ, ಖಾರನ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿರ್ಬೇಕು, ಓಕೆನಾ? ಈ ರೀತಿ ಗ್ರೈಂಡ್ ಮಾಡಿದ್ದೀನಿ ನಾನು. ಸೊ ಇದ್ರ ಬೇಳೆ ಬೆಂದಿದೆ. ಸೊ ನುಗ್ಗೆ ಸೊಪ್ಪು ಕೂಡ ನಾನು ಹಾಕಿದ್ದೀನಿ ಇದ್ರ ಜೊತೆ, ಇದು ಕೂಡ ಬೇಯ್ತಾ ಇದೆ. ಈಗ ಎಲ್ಲ ರೆಡಿಯಾಗಿದೆ. ಒಗ್ಗರಣೆ ಮಾಡ್ತಾಯಿದ್ದೀನಿ ಸಾಂಬಾರಿಗೆ. ಪಾತ್ರೆ ಬಿಸಿಗಿಟ್ಟು ಪಾತ್ರೆ ಕಾದ ನಂತರ ನಾನು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾಯ್ತಾ ಇದೆ. ಸೊ ಎಣ್ಣೆ ಕಾದ ನಂತರ ನಾವು ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೇ ಚೆನ್ನಾಗೆ. ಸೊ ಇದಕ್ಕೆ ಫಸ್ಟು ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ.
ಸಾಸಿವೆನೂ ಕೂಡ ಚೆನ್ನಾಗಿ ಈ ಥರ ಸಿಡಿಬೇಕು, ಇಲ್ಲ ಅಂದರೆ ಅದು ತಿನ್ಬೇಕಾದ್ರೆ ಚೆನ್ನಾಗಿರಲ್ಲ, ಹಸಿ ಹಸಿ ವಾಸನೆ ಇರುತ್ತೆ. ಸೊ ಯಾವುದೇ ತಿಂಡಿ ಆಗಲಿ ಸಾಂಬಾರಾಗಲಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಆ ಸಾಸಿವೆ ಏನಾಗಬೇಕು ನಿಮಗೆ ಗೊತ್ತಿರೋ ಹಾಗೆ ಚಟಪಟ ಚಟಪಟ ಅಂತ ಹೇಳ್ಬಿಟ್ಟು ಸಿಡಿಬೇಕು. ಸೊ ಆ ಥರ ಸಿಡಿತಾ ಇರೋ ಟೈಮಲ್ಲಿ ಒಂದು ಇಡಿಯಷ್ಟು ಏನು ಮಾಡಿದ್ದೀನಿ, ಕರಿಬೇವು ಫ್ರೆಶ್ ಇತ್ತು. ಸೊ ಕರಿಬೇವು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಬೇಕಿದು ಕೂಡ. ಇದಾದಮೇಲೆ ನಾನು ಇದಕ್ಕೆ ಒಂದು ಈರುಳ್ಳಿಯನ್ನು ಒಗ್ಗರಣೆಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಟಚ್ ನೀವು ಎಷ್ಟು ಚೆಂದ ಕೊಡ್ತೀರೋ ಅಷ್ಟು ಚೆನ್ನಾಗಿ ನಮ್ಮ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ಪ್ರತಿ ಸಲ ಯಾವಾಗಲೇ ಆಗಲಿ ಒಗ್ಗರಣೆ ಟಚ್ ತುಂಬ ಚೆನ್ನಾಗಿ ಕೊಡ್ತೀನಿ ನಾನು. ಸೊ ಅದು ನಂಗೆ ಇಷ್ಟ ತುಂಬ ಒಗ್ಗರಣೆ ಮಾಡೋದು. ಸೊ ಸ್ವಲ್ಪ ಇದು ಸೀಸಲಿ ನೋಡಿ, ಬ್ರೌನ್ ಕಲರ್ ಬರೋವರೆಗೂ ಕಲರ್ ಚೇಂಜ್ ಆಗಿದೆ ನೋಡಿ. ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಅದರಲ್ಲೂ ಎಸ್ಪೆಷಲಿ ನೀವು ತರಕಾರಿ ಸಾಂಬಾರು ಮಾಡ್ತೀರಲ್ವ, ಆವಾಗ ನೀವಿನ್ನೂ ಈ ಥರ ಫ್ರೈ ಮಾಡಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಏನು ರುಬ್ಬಿಟ್ಕೊಂಡಿದ್ನಲ್ವ ಮಿಶ್ರಣ, ನಿಮಗೆಲ್ಲ ತೋರಿಸಿದ್ದೆ ಮುಂಚೆನೇ ಏನೇನು ಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆ ರುಬ್ಬಿರ್ತಕ್ಕಂಥ ಮಸಾಲಾನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಮಸಾಲೆ ಏನು ಹಾಕಿಲ್ಲ, ಇದು ಖಾರ, ಓಕೆನಾ. ಖಾರ ಅಂತ ಕರೆದ್ರೇ ಇದಕ್ಕೆ ಒಂದು ಹೇಳಲಿಕ್ಕೆ ಅದೊಂದು ತುಂಬ ಸೊಗಸಾಗಿರುತ್ತೆ. ಸೊ ಹಾಗಾಗಿ ಇದು ಖಾರ ಅಂತಲೇ ಹೇಳ್ಬೋದು. ಇಷ್ಟೇ ಸಾಕು ನೋಡಿ. ನೀವು ಸಮ್ಟೈಮ್ಸ್ ಏನು ತರಕಾರಿ ಇಲ್ದಾಗ ಇಷ್ಟು ಮಾಡಿಕೊಂಡ್ರೆ ಸಾಕು, ನೀರು ಆ್ಯಡ್ ಮಾಡಿಲ್ದಂಗೆ. ಇದೊಂಚೂರು ಕುದಿ ಬರೋವರೆಗೂ ಸ್ವಲ್ಪ ಹೊತ್ತು ನಾವು ಎಣ್ಣೆಲಿ ಹಾಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ನುಗ್ಗೆ ಸೊಪ್ಪು ಬೇಳೆ ಎಲ್ಲ, ಸೊ ಅದ್ರದ್ದು ತಿಳಿ ಫಸ್ಟಿಗೆ ಸಪ್ರೇಟ್ ಮಾಡ್ಕೊಂಡಿರ್ತೀವಿ. ಸೊ ಆ ನೀರನ್ನು ಹಾಕ್ಬಿಡಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಈಗಲೇ ಆ್ಯಡ್ ಮಾಡ್ಕೋಬೇಕು. ನಾನು ಯಾವುದೇ ರೀತಿ ಜಾಸ್ತಿ ನೀರು ತೊಗೊಂಡಿಲ್ಲ. ಏನು ಸೊಪ್ಪು ಬೇಯಿಸ್ಕೊಂಡಿದ್ನೋ ಆ ನೀರನ್ನ ಮಾತ್ರ ಹಾಗೆ ಮಿಕ್ಸಿ ತೊಳೆದಿದ್ನಲ್ವ, ಸೊ ಆ ನೀರು ಕೂಡ ಹಾಕಿಬಿಟ್ಟು ನಾನು ಇದು ಮಿಕ್ಸ್ ಮಾಡ್ಕೊತೀನಿ. ಅಷ್ಟು ಬಿಟ್ಟರೆ ಬೇರೆ ನೀರನ್ನ ಆ್ಯಡ್ ಮಾಡ್ಕೊಂಡಿಲ್ಲ ನಾನು, ಸರಿನಾ. ಈ ಅದಕ್ಕೆ ಬಂದಿದೆ ಅಂದರೆ ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ಹಾಕೋಬೇಕು. ತುಂಬಾ ತೆಳುವಿತ್ತು ಅಂದರೂ ಊಟನೂ ಅಷ್ಟೊಂದು ಟೇಸ್ಟ್ ಆಗಿರಲ್ಲ. ಸೊ ಕೆಲವ್ರಿಗೆ ತೆಳುವಿರಬೇಕು, ಸ್ವಲ್ಪ ಕೆಲವ್ರಿಗೇನೋ ಗಟ್ಟಿ ಇರಬೇಕು. ಸೊ ನಾನು ಅಲ್ಲಿ ಒಂಚೂರು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಕೆಲವರು ಹಸಿದೇ ಊಟ ಮಾಡ್ತಾರೆ, ಅಷ್ಟೊಂದೇನು ಕುದಿ ಬರ್ಲಿಕ್ಕೆ ಬಿಡಲ್ಲ. ನಾನು ಸ್ವಲ್ಪ ಹೊತ್ತು ಇಟ್ಟು ಬಿಸಿ ಮಾಡ್ತಾಯಿದ್ದೀನಿ. ಸೊ ಊಟ ಆದಮೇಲೆ ನೆಕ್ಸ್ಟ್ ಇದು ಬಿಸಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಫೈನಲಿ ಟಚ್ ಅಂದರೆ ಸ್ವಲ್ಪ ಕಾಯಿ ತುರಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಅಡ್ವಾಂಟೇಜ್ ಅಂದರೆ ಕಾಯಿ ತುರಿ ಲಾಸ್ಟಿಗೆ ಹಾಕೋದ್ರಿಂದ ಸ್ವಲ್ಪ ಏನಾದ್ರು ಖಾರ ಇತ್ತು ಅಂದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ಟೇಸ್ಟಿಗೂ ಕೂಡ ಹಾಕ್ತೀನಿ. ಸೊ ಇದು ಇವಾಗ ಚೆನ್ನಾಗಿ ಮಳ್ಳಿದೆ, ಅಂದರೆ ಕುದೀತಿದೆ, ಓಕೆನಾ. ಸಾಕು, ತುಂಬಾ ಕುದಿಸಬಾರ್ದು ಉದ್ಕ ಕೂಡ.
ಈಗ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿನ ಬಿಸಿಗಿಟ್ಕೊಂಡಿದ್ದೀನಿ. 4ರಿಂದ 5 ಟೇಬಲ್ ಸ್ಪೂನ್ ಆಯಿಲ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ ನಂತರ ಏನು ಮಾಡಬೇಕು, ನಾವು ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಇಲ್ಲೂ ಕೂಡ ಅಷ್ಟೇ ಫ್ರೆಂಡ್ಸ್, ನೀವು ಏನು ಮಾಡಬೇಕು, ಸಾಸಿವೆನ ಕೂಡ ಚೆನ್ನಾಗಿ ಅದು ಸಿಡಿಯೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಸಾಸಿವೆ ಕೂಡ ಹಾಕಿದ್ದೀನಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ, ಸಾಕಾಗುತ್ತೆ ಇದಕ್ಕೆ. ಓಕೆನಾ? ಅದು ಕೂಡ ಚಟಪಟ ಚಟಪಟ ಅಂತ ಸಿಡಿವಾಗಲೂ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಜಾಸ್ತಿ ಕರಿಬೇವು ಯೂಸ್ ಮಾಡಿಲ್ಲ, ಯಾಕಂದರೆ ಸೊಪ್ಪು ಕೂಡ ಗ್ರೀನ್ ಕಲರ್ ಅಲ್ವಾ, ಸೊ ಹಾಗಾಗಿ ನಾನು ಕರಿಬೇವೇನು ಇಲ್ಲಿ ಯೂಸ್ ಮಾಡಿಲ್ಲ ಜಾಸ್ತಿ. ಹಾಗೆ ಇದಕ್ಕೊಂದು 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಸೊಪ್ಪಿಗೆ ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ.
ತಿನ್ಬೇಕು ಬೀನ್ಸ್ ಏನಾದರೂ.
ಲೈಕ್ ಹಾಗಾಗಿ ನಾನು ಈರುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಇಷ್ಟು ಅದಕ್ಕೆ ಬರೋವರೆಗೂ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಾಯಿ ತುರಿ ಈಗಲೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಎಣ್ಣೆ ಜಾಸ್ತಿ ಆದಾಗ ಏನು ಮಾಡಬೇಕು, ಕಾಯಿ ತುರಿನ ಆ್ಯಡ್ ಮಾಡೋದ್ರಿಂದ ಆ ಎಣ್ಣೆ ಎಲ್ಲ ಹೀರ್ಕೊಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹೀರ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಈಗ ಕಾಯಿ ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಸೊಪ್ಪು ಎಲ್ಲ ಹಿಂಡಿಟ್ಕೊಂಡಿದ್ನಲ್ಲ, ಆ ಸೊಪ್ಪನ್ನ ಹಾಕ್ತಾಯಿದ್ದೀನಿ.
ಅಪ್ಪು ಹಾಕ್ಬಿಟ್ಟೆ ಅಪ್ಪು ನಾನು.
ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ, ಸುಮ್ಮನೆ ತೆಗ್ದು ಹಾಕ್ತಾರೆ ಮಕ್ಕಳು, ಸಿಕ್ಕರೆ ಇದಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಖಾರದ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊಪ್ಪು ತುಂಬ ಚೆನ್ನಾಗಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿದೆ. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ಉಪ್ಪಾಗಿದೆಯೋ ಇಲ್ಲ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನಿಜವಾಗ್ಲೂ ಕೂಡ. ಸೊ ಫೈನಲಿ ನಾನು ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಸಿದು ಕಾಯಿ ತುರಿ ಹಾಕೋದ್ರಿಂದನೂ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಆವಾಗಲೇ ಹಾಕಿದ್ದೆ, ಇನ್ನು ಉಳ್ಕಿರೋದು ಹಾಗೆ ಉಳಿಸ್ಕೊಂಡಿದ್ದೆ. ಸೊ ಫೈನಲಿ ನೋಡಿದ್ರಲ್ಲ, ನುಗ್ಗೆ ಸೊಪ್ಪಿನ ಬಸ್ಸಾರು ಸೂಪರಾಗಿ ರೆಡಿಯಾಗಿದೆ. ಇದ್ರ ಜೊತೆ ಮುದ್ದೆ ಇಟ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ರೆ ವಾವ್, ಸೂಪರ್ ಕಣ್ರಿ. ನಿಜಕ್ಕೂ 2 ಮುದ್ದೆ ತಿನ್ನೋರು ಅದಂತೂ ಗ್ಯಾರಂಟಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. Thank you so much friends.